ಏನಕ್ಕೆ ಇಷ್ಟು ಗಡ್ಸ ಮಾತಾಡ್ತೀನಿ ಅಂದರೆ 1 ರೂಪಾಯಿಗೆ ಆಸೆ ಪಟ್ಟಿಲ್ಲ. ಎಲೆಕ್ಷನ್ನು ನೀನು ಎಲೆಕ್ಷನ್ ನೆಕ್ಸ್ಟ್ ನೀನು ಎಲ್ಲೋ ಇರಲ್ಲ ಹೋಗು, ನೀನೆಷ್ಟಕ್ಕೆ ನೀನೇ ನಾಮಿನೇಷನ್ ಹಾಕ್ಯಂಬೇಕು, ನಾಮಿನೇಷನ್ಗೂ ಜನ ಬರಲ್ಲ, ಕಾಸು ಕೊಟ್ಟರು ನಿನ್ನ ಜೊತೆ, ಹಂಗಾಗಿ ಕೂತಿದ್ಯಾ ನೀನು. ನೀನು ಯೋಗ್ಯತೆ ಊರುಗಳಿಗೆ ಹೋಗಿ ಕೇಳಿ, ಜಿಲ್ಲಾ ಪಂಚಾಯತ್ ನಿಂತ್ಕಪ್ಪ, ಮನೆಗೆ ಯಾರನ್ನ ನಿಲ್ಸು, ಗೊತ್ತಾಗ್ತದೆ. ನಾವೇನು ದುಡ್ಡೇ ಖರ್ಚು ಮಾಡಲ್ಲ, ಅದು ಹಂಗೆ ಬರ್ತದೆ. ಏನಪ್ಪ ಸೀನಪ್ಪ, ಯಾರ ನಾನು ಏನು ಮಾಡೋಣಂತಿದ್ದೀನಿ, ಏನು ಗೊತ್ತಿರ್ಕೂಡ್ದು. ಅವ್ನಿಗೆ ರಾಜಕೀಯದ ಅನುಭವ ಅಂಥವ್ನ ನಾಚಿ ಗೆಲ್ಸ್ಬೇಕು ಇವ್ರ ಮೇಲೆ. ಥೂ, ನಾಚಿಕೆ ಮಾನ ಮರ್ಯಾದೆ ಒಂದಿನಕರ ಬದುಕು ಸಾಯಿರಿ. ಬರೀ ದುಡ್ಡು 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 ಅಂತ ಮಾಲೂರು ಗೌರವನ ಹಾಳು ಮಾಡಿಕ್ಕೆ ಆ ಮಾಲೂರು ಜನತೆ ತಲೆ ಬಗ್ಸಿ ನನ್ನ ಸಪೋರ್ಟ್ ಮಾಡಿದವ್ರ್ಗ ಖುಷಿ ಅದೇ, ಇಂಥವ್ರನ್ನ MLA
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಮಾಡಿದೆ ಅಂತ ನಿನಗೆ ಓಟ್ ಹಾಕಿರೋರು ಕೇಳಿ ಏನು ಹೇಳ್ತಾರೆ ಇವಾಗ? ಯಾಕಾದ್ರೆ ಇವನ್ಗೆ ಹಾಕಿದ್ರೆ ಓಟು ನಮ್ಗೆ ಅವಮಾನ ಅಂತವ್ರೆ ಎಲ್ಲರೂ. ಅವ್ರು ಹಾಕಿರೋದು ಸಿದ್ದರಾಮಯ್ಯನವ್ರಿಗೆ, ಅವ್ರು ಹಾಕಿರೋದು ಕಾಂಗ್ರೆಸ್ಗೆ, ನಿನ್ಗಲ್ಲ. ನಿನ್ಗ ಅಂದ್ರೆ 600 ಓಟೆ. ಬೂತ್ ಅದು ಅಪ್ಪಿ ತಪ್ಪಿ ಬೀಳವು ಆ ಮಾಡ್ದಾಗಿರೋದು ಇವನು. ಅಲ್ಲಿ ಹೋಗಿ ನಾನು MLA, ನಾನು MLA ಬೆಳಿಗ್ಗೆಯಿಂದ ಸಾಯಂಕಾಲ ಮಲಗೋದ್ರೊಳಗಡೆ ಒಂದು 20 ಸಲ ನಾನು MLA, ನಾನು MLA ಅಂತ ಹೇಳೇಬೇಕು ಇವನು. ಕರೆಕ್ಟಾ? ನಾನು MLA ಇದ್ದೀನಿ, ನಾನು MLA ಇದ್ದೀನಿ, ನಾನು MLA ಇದ್ದೀನಿ, ಏನಕ್ಕೆ ಅಂದ್ರೆ ಯಾವಾಗ ಹೋಗ್ಬಿಡ್ತದಂತ. ಹಾಂ, ರೀಕೌಂಟಿಂಗ್ ಆತದೆ, ತಲೆ ಕೆಡ್ಸ್ಕೊಂಬೇಡ, ಅರ್ಥ ಆಯ್ತಾ? ಅಲ್ಲಿ ಏನಾಗ್ತದೋ ದೇವ್ರಿಗೆ ಬಿಟ್ಟಿದ್ದು. ಒಳಗೆ ಏನು ನಡೆಸಿದ್ ನೀನೇನಾರ ಮಾಡಿದ್ರೆ ಅಲ್ಕ ಕೆಲಸ ಓದ್ತೀಯ, ಇಲ್ಲ ಅಂದರೆ ಹಂಗೆ ಉಳಿತದೆ, ಅಷ್ಟೇ ತಾನೇ ಇರೋದು. ಅದಕ್ಕೆ ಯಾಕೆ ಈ ಟೆನ್ಷನ್ನು? ಹಾಂ, ನಮಗೂ ಗೊತ್ತಿಲ್ಲ ಒಳಗೆ ಏನಾಗಿದೆ, ಅನುಮಾನ ಅಷ್ಟೇ ಅಲ್ವಾ? ಆಗಿದ್ರೆ ಆತದೆ, ಇಲ್ಲ ಅಂದರೆ ಇಲ್ಲ, ಇನ್ನೇನದೆ. ಅದಕ್ಕೆ ಖುಷಿಯಾಗಿ ಇವನು ಹೋಗಿ ರೀಕೌಂಟ್ ಒಂದು MLA ಅವನೇ, ಯಾರು ರೀಕೌಂಟಿಂಗಲ್ಲಿ ಹೋಗಿರೋ ಆಫೀಸರ್ಸ್ನೆಲ್ಲ ಕರೆದು ಏನಾರು ಅವ್ಯವಹಾರ ಆಗೈತಾ ನೀವು ಪರ್ಸ್ನಲ್ಲಾಗಿ ಮಾತಾಡಿ, ಆಗಿಲ್ಲ ಅಂದರೆ ರೀಕೌಂಟಿಂಗ್ ಮಾಡ್ಕೊಳ್ರಿ ಅಂದ್ರೆ ಎಷ್ಟು ಗೌರವ ಇರೋದು. 2 ವರ್ಷ ನಾನು ಸೈನ್ ಮಾಡಿಲ್ಲ, ನನ್ನ ಮಗನ ನನಗೆ ಗೊತ್ತಿಲ್ಲದೆ ತಗೊಂಡೋಗ್ಬಿಟ್ಟಾನೆ, ಅಲ್ಲಿ ಗುಲ್ಲ ಕೋರ್ಟ್ ಹತ್ರ ಸಿಕ್ಕಾಕೊಂಡ್ಬಿಟ್ಟ ನಮ್ಮ ಹತ್ರ. ದಿನ ಬರೋದು ಕೋರ್ಟ್ ಈಚೆ ನಿಂತ್ಕೊಂಡಿರೋದು, ಒಳಗೆ ಕಳ್ಸು, ಏನು ಬಾ ಡೈರೆಕ್ಟಾಗಿ ತಪ್ಪು ಇಲ್ಲಿ ಬಂದು ನಿಮ್ಮ ಹತ್ರ ಬಿಡ್ಬೇಕಲ್ಲ ಬುಡ, ಅದೇನೋ ಗೊತ್ತಿಲ್ರಿ, ಏನೋ ಸೈನ್ ಹಾಕ್ಸ್ಕೊಂಡು ಹೊರಟೋದ್ರು ನನ್ನ ಮಗ ಅಂತ. ಇವಾಗ ಡೆಲ್ಲಿಗೆ ಏನ್ಗೆ ಹೋಗಿದೆ? ಹಾಂ, ಹೇಳೋದಿಲ್ಲೇ ಹಸಿಂದು ಆದರೆ ಬೇಡ, ಓ ಬೇಡ, ಹಸಿಂದು ಬೇಡ, ನಾವೇ ಹೇಳ್ತೀವಿ ಆಯ್ತಪ್ಪ ಹಸಿಂದು ಬೇಡ, ರೀಕೌಂಟಿಂಗ್ ಮಾಡಿ ಹೋಗಿ ಮುಗ್ದೇ ಹೋಯ್ತು. ಹಂಗೆ ಹಾಕಿದ್ರೆ ನಾಳೆನೇ ಕ್ಲೋಸು. ಅಲ್ಲಿ ಕಳ್ತನ ಮಾಡೋದು, ಇಲ್ಲಿ ಬಂದು ಹಿಂಗೆ ಹೇಳೋದು. ನೀವು ಅದು ಏನು ಕೇಳ್ತಿರೋ ಕ್ವಶನ್ಗಳು ನೀವು ಕೇಳಲ್ಲ ನನ್ನ ಕ್ವಶನ್. ಯಾಕೋ ಹಿಂಗೆ ದುಡ್ಡು ತಿಂತ ಸಾಯ್ತಾ ಇದೀಯಾ ಬಿಡೋ ಸಾಕಿನ್ನಾದ್ರ ಅಂತ ಕೇಳಲ್ಲ ನೀವು. ನೀವು ಇನ್ನು ಯಾಕೆ ನಾವು ನಿಮ್ಮನ್ನ ಏನು ಮಾಡ್ಯ ಗೊತ್ತಾ, ಪ್ರೆಸ್ ಅವ್ರನ್ನ ನಿಮ್ಮ ಎಡಿಟರ್ಗಳು ಟಚ್ಚಿಗೆ ಇಕ್ಕೊಂಡವನೆ. ನೀವೇನಾರ ಪೇಪರ್ಗಳ ಬರಲ್ಲ ಅವ್ರಿಗೂ ಇಕ್ತಾನೆ.
ಅವ್ರಿಗೂ ಇಕ್ತಾನೆ ಮಾಡೋಣ ಅದನ್ನು. ಕೆಲವ್ರಿಗೆ ಹೆಸರುಗಳಿಗೆ ಹೇಳೋದು ಬೇಡ, ಅಲ್ಲಿ ಹೋಗಿ ಹೇಳೋದು ನನ್ನ ಮೇಲೆ ಹಂಗೆ ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನಾನು ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ, ನಮ್ಮ ಯಾಕೆ ಮ್ಯಾಗ ಹಿಂಗೆ ಬರೀತೀರಿ, ಅದು ಬೇರೆ. ಅದನ್ನು ಮ್ಯಾನೇಜ್ ಮಾಡೋಕೆ ಹೋಗ್ತಾನೆ. ಇದು ಮ್ಯಾನೇಜ್ ಮಾಡೋ ಕಾಲ ಹೊರ್ಟೋಗಿದೆ. ಮಾಲೂರು ಉಳಿಬೇಕು, ಮಾಲೂರು ಜನನೇ ರೊಚ್ಚಿಗೇಳ್ಬೇಕು. ಇವನು ಈ ಗಬ್ಬು ಕೆಲಸನ ದಿನ ಮಾತಾಡ್ಬೇಕು ಜನ ಅಷ್ಟೇ. ಇನ್ನು ನಾನೇನಾರ ಇವತ್ತಿಗೆ ನಿಲ್ಲಿಸ್ತಾ ಇದ್ದೀನಿ ಪ್ರೆಸ್ ಮೀಟು, ನಾಳೆ ಶುರು ಮಾಡಿದ್ರೆ ಬುಧವಾರ ಬರ್ತೀನಿ ನಿಂಗೆ. ಅದೇ ಮೂರ ಇನ್ನೂ ಜಾಸ್ತಿ ಅವೆ ಇವ್ನಿಗೆ ಮಾತಾಡೋದು, ಇನ್ನೂ ವರ್ಷ ಮಾತಾಡ್ತೀನಿ. ನಂಜೇಗೌಡ ತಿಳ್ಕೊಳ್ಳಯ್ಯವು, ಹಿಂಗೆ ತಾನೇ ಮಾತಾಡ್ಬೇಕು ನಿಂಕ, ಕೇಳಿಸ್ಕೊಳ್ಳಯ್ಯವು. ಬುಧವಾರ ಬರ್ತೀನಿ ತಿರ್ಗಾ ನೀನು ಬಂದ್ರೆ ನೀವಷ್ಟೇ ನಿಮ್ಮನ್ನೆಲ್ಲ ಬಾ ಹುಡುಗರು ಹಿರಿಯರು ಎಲ್ಲ ಒಂದು 500 ವಿಡಿಯೋ ಮಾಡಿಕ್ಕಿರ್ರಿ. ಅವ್ನು ನಾಳೆ ಏನಾರ ಬಿಟ್ರೆ 500 ವಿಡಿಯೋ ಹೆಂಗಿರ್ಬೇಕಾದ್ರೆ ಅವ್ನು ನಿದ್ದೆ ಬರ್ಕೊಡ್ದು ಅನ್ಕೊಡ್ರಿ. ಹಾಂ ರೆಡಿ. ನಿನಗೆ ಡಿಪಾರ್ಟ್ಮೆಂಟ್ ಇದ್ರೆ ನಮ್ಗೆ ಹೋಮ್ ಡಿಪಾರ್ಟ್ಮೆಂಟು, ನಮಗೂ ಅದೇ ಸೆಂಟ್ರಲ್ ಗೌರ್ಮೆಂಟು. ನೀನು ಮಾಡೋ ಕಳ್ಳ ಕೆಲ್ಸಕ್ಕೆಲ್ಲ ಅಲ್ಲಿ ಅದೇ ನಾನು ಭಾಳ ನಾನು ಸುಮ್ಮನೆ ಇದ್ರೆ ಕರಿತೀಯಾ? ಓದ್ತಾ ಇದ್ರಿ ಅಮಿತ್ ಶಾ ಅವ್ರನ್ನ ಮೀಟ್ ಮಾಡ್ತೀರಿ ನಾಳಿದ್ದು, ಆಮೇಲೆ ಐತೆ ನೀನು ಮಾಡಿ ಇಲ್ಲಿ ಕೇಸ್ಗಳು ಹಾಕ್ಸ್.